ಈ ತಾಳಮದ್ದಳೆ ಕಾರ್ಯಕ್ರಮ
ಇಂದಿರೆಗೆ ತಲೆಬಾಗಿ ಪರಮಾನಂದ ಬಕುತಿಯಳು ಅಜನ ಧ್ಯಾನಿಸಿ, ಪರಮಾನಂದ ಭಕ್ತಿಯೊಳು ಅಜನ ಧ್ಯಾನಿಸಿ ವಂದಿಸುವೆ ಶಾರದಿಗೆ ಶಕ್ರಾದ್ಯ ಅಮರಲಿಂಗರಗಿ. ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾಣತನಾಗಿ, ನಾಂದಿಯೊಳು ವರವ್ಯಾಸ ಮುನಿಪದ ದ್ವಂದ್ವ ಕಾಣತನಾಗಿ ಕವಿಗಳ ಸಂದಡಿಗೆ ಬಲ ಬಂದು ಪೇಳುವೆನು ಸ್ವರಾಜ್ಯ ವಿಜಯಿ ಎಂಬಿ ಕಥಾಮೃತವ. ಆ ಆ ಆ ಕವಿಗಳ ಸಂದಡಿಗೆ ಬಲ ಬಂದು ಪೇಳುವೆನು ಕಥಾಮೃತವ. ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಮಲಯಜ ಶೀತಲಾಂ. ವಂದೇ ಮಾತರಂ ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಮಲಯಜ ಶೀತಲಾಂ. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ. ಹರುಷದು ಅಬ್ಬಕ್ಕ ಮನ್ನಿಸಿ, ಹರುಷದು ಅಬ್ಬಕ್ಕ ಮನ್ನಿಸಿ ಸೆರೆಯ ಬಿಡಿಸುತ್ತ ಕಳುಹಲಾಕ್ಷಣ, ಸೆರೆಯ ಬಿಡಿಸುತ್ತ ಕಳುಹಲಾಕ್ಷಣ. ಬರದಿ ಹೊರ ಬರುತ್ತ ಈ ಸೋಜರ ಪರಿ ಅರಿಯುತ್ತಾಗ ಭರತಿ ಹೋದ ಬರುತ್ತ ಈ ಸೋಜರ ಪರಿ ಅರಿಯುತ್ತಾಗ. ಓ.
ಸೇನಾನಿಯಾದಂತ ತಿಮ್ಮಣ್ಣ ನಾಯಕರೇ, ಮನುಷ್ಯನ ಜೀವನದಲ್ಲಿ ಯೋಗದ ಪಾತ್ರ ಪ್ರಧಾನವಾದದ್ದು ಎನ್ನುತ್ತಾರೆ.
ಮಹಾರಾಣಿ, ಅದೃಷ್ಟವು ಕೆಲಸ ಮಾಡುತ್ತದೆ.
ಹಾಗಂತ ಅದೃಷ್ಟವನ್ನೇ ನಂಬಿ ಕೂರುವಂತಿಲ್ಲ. ಕೆಲವೊಮ್ಮೆ ಅದೃಷ್ಟವೂ ಕೈಕೊಡುತ್ತದೆ ಅನ್ನುವುದಕ್ಕೆ ರಾಣಿ ಅಬ್ಬಕ್ಕನ ಜೀವನವೇ ಸಾಕ್ಷಿಯಾಗಿ ಹೋಯಿತು. ಯೋಗವೇನೋ ಪ್ರಬಲವಾಗಿದೆ. ಮೂಡಬಿದಿರೆಯ ಚೌಟರ ಮನೆತನದಲ್ಲಿ ಹುಟ್ಟಿ ಬೆಳೆದ ನಾನು ಮಂಗಳೂರಿನ ಬಂಗರಸರ ಸೊಸೆಯಾಗಿ ಮನೆ ತುಂಬಿದೆ. ಜೀವನದಲ್ಲಿ ವಿಧಿ ಅಂತ ಹೇಳುವುದು ಇದನ್ನೇ. ರಾಜಕೀಯ ಷಡ್ಯಂತ್ರದ ಫಲವಾಗಿ ನನ್ನ ಪತಿಯಿಂದ ದೂರವಾಗಬೇಕಾಯಿತು.
ಹೌದು.
ಉಳ್ಳಾಲದ ಒಡೆತನ ನನ್ನದಾಯಿತು. ಏನು ಮಾಡೋಣ, ಕಾಲ ಯಾವಾಗಲೂ ಹರಿಯುತ್ತದಂತೆ. ಅದಕ್ಕೆ ಹೇಳಿದ್ರು ಕಾಲಕ್ಕೆ ನಾವು ನಮಸ್ಕರಿಸಬೇಕು ಅಂತ. ಉಳ್ಳಾಲದ ರಾಣಿಯ ಸ್ಥಾನದಲ್ಲಿರುತ್ತಾ ತುಳುನಾಡಿನ ಗೌರವವನ್ನು ಕಾಪಾಡಬೇಕೆಂದು ಪಣತೊಟ್ಟಿದ್ದೇನೆ. ರಾಣಿ ಎಂಬ ಹಮ್ಮು ಬಿಮ್ಮುಗಳಿಗೆ ಒಳಗಾಗದೆ ಎಲ್ಲರನ್ನೂ ಸಮಾನಾಗಿ ಕಂಡಿದ್ದೇನೆ. ಆದರೆ ಏನು ಮಾಡೋಣ, ಕಾಲದ ಪ್ರಭಾವವೋ ವಿಧಿಯ ವಿಲಾಸವೋ ಪೋರ್ಚುಗೀಸರ ದಾಳಿಯೂ ನಮ್ಮ ಮೇಲಾಯಿತು.
ಹೌದು.
ಸುಂಕವೇ ಕಾರಣವಾಗಿ ನಮ್ಮೊಳಗೆ ವೈಮನಸ್ಸು ಬಂದಾಗ ಪೋರ್ಚುಗೀಸರು ಮಂಗಳೂರಿನ ಉಳ್ಳಾಲಕ್ಕೂ ಪ್ರವೇಶ ಮಾಡಿದರು. ಹಿಂದೂ, ಮುಸ್ಲಿಂ, ಕ್ರೈಸ್ತರು ಎಲ್ಲಾ ಮತದವರು ನಮ್ಮ ಸೇನೆಯಲ್ಲಿದ್ದಾರೆ.
ಹೌದು.
ಉಳ್ಳಾಲದ ರಕ್ಷಣೆಯ ಪ್ರಶ್ನೆ ಬಂದಾಗ ಎಲ್ಲರೂ ಒಮ್ಮತದಿಂದ ಪಣತೊಡುವವರೇ. ತಮ್ಮೊಳಗಿನ ಮತಭೇದ ಮರೆತು ನಾಡದೇವಿಯ ಮಾನರಕ್ಷಣೆಗಾಗಿ ನಿಲ್ಲುವವರು. ಮೊನ್ನೆ ಮೊನ್ನೆ ನಡೆದಂತಹ ಘಟನೆ.
ಏನು?
ಪೋರ್ಚುಗೀಸರ ನೌಕೆ ನಮ್ಮೂರಿಗೆ ಬಂದಾಗ ನಮ್ಮ ಮೊಘವೀರ ವೀರರ ಶಕ್ತಿ ಸಾಮರ್ಥ್ಯವನ್ನು ನೋಡಬೇಕಾಗಿತ್ತು.
ಓಹೋ.
ಆಹಾ, ಅದನ್ನೆಣಿಸಿದರೆ ರೋಮಾಂಚನವಾಗುತ್ತದೆ. ಇಂಥ ಒಂದು ಶಕ್ತಿ ಪಡೆ ರಾಣಿ ಅಬ್ಬಕ್ಕನಲ್ಲಿದೆ ಎಂಬುದೇ ತುಳುನಾಡಿನ ಗೌರವವೆಂದು ಭಾವಿಸಿದ್ದೇನೆ. ನಮ್ಮ ರಾಜ್ಯದ ಮೇಲೆ ಕಣ್ಣಿಟ್ಟು ಬಂದ ಪೋರ್ಚುಗೀಸರಲ್ಲಿ ಇಬ್ಬರು ಪ್ರಮುಖರನ್ನ ಬಂಧಿಸಿಟ್ಟಿದ್ದೇನೆ.
ಹೌದು.
ಅದು ಯೋಗ ಅಲ್ಲ, ಯೋಗ್ಯತೆ. ಹೋರಾಟದ ಕೊನೆಗೆ ಅವರೇ ಶರಣಾದರು. ತಪ್ಪನ್ನು ತಿದ್ದಿಕೊಳ್ಳುತ್ತೇವೆ ಎಂದರು. ಮಾಡಿದ ತಪ್ಪನ್ನು ತಿದ್ದಿಕೊಳ್ಳುವ.
ಅಪೇಕ್ಷೆ ಉಳ್ಳವನಿಗೆ ಕ್ಷಮೆ ಕೊಡಲಿಲ್ಲ ಎಂದಾದರೆ ನಮ್ಮಲ್ಲಿ ದಾಷ್ಟ್ಯತನ ಉಂಟು ಅಂತ ಅರ್ಥ. ನಾವು ಅಧಿಕಾರಕ್ಕಾಗಿ ಹಪಹಪಿಸುವವರು ಅಂತ ಅರ್ಥ. ಹಾಗಾಗಿ ಅವರನ್ನು ಬಿಡುಗಡೆ ಮಾಡಲು ನಿರ್ಧರಿಸಿದ್ದೇನೆ. ಬದುಕಿಕೊಳ್ಳುವುದಾದರೆ ಬದುಕಿಕೊಳ್ಳಲಿ.
ಒಳ್ಳೆಯದು. ಸಮಾಜದ ಮುಖ್ಯವಾಹಿನಿಯಲ್ಲಿ ಒಂದಾಗಿ ಬರ್ತಾರೆ ಅಂತಾದ್ರೆ ಅವರಲ್ಲಿ ದುರಾಗ್ರಹ ಸಲ್ಲದು. ಮಾಡಿದ ಅಪರಾಧಕ್ಕೆ ಶಿಕ್ಷೆಯೇ ಹೊರತು ಅಪರಾಧದ ಹಿಂದಿರುವ ವ್ಯಕ್ತಿಯನ್ನು ಹಿಂಸಿಸುವುದು ನಮಗೆ ಉದ್ದೇಶ ಅಲ್ಲವಲ್ಲ.
ಹೌದು.
ಹಾಗಾಗಿ ಅವರನ್ನು ಸೆರೆಯಿಂದ ಬಿಡುಗಡೆ ಮಾಡುವ ವ್ಯವಸ್ಥೆ ಮಾಡೋಣ.
ಇರುಳಿನಲ್ಲಿ ಉಳ್ಳೋಲ ಬೀಡಿಗೆ, ಇರುಳಿನಲ್ಲಿ ಉಳ್ಳೋಲ ಬೀಡಿಗೆ ಉರಿಶೆಕೆಯ ಪ್ರಜ್ವಲಿಸಿ, ಉರಿಶೆಕೆಯ ಪ್ರಜ್ವಲಿಸಿದಾರೆಯೋ. ಬಲದೊಳು ಸಿಕ್ಕಿದರಾಗ ಕೂಡದು ಕಾರ್ಯದಲ್ಲಿ.
ಎಂಬ ನಮ್ಮ ತೀರ್ಮಾನದಲ್ಲಿ ಬದಲಾವಣೆಯೇ ಇಲ್ಲ.
ಓಹೋ.
ರಾತ್ರಿಯ ಯುದ್ಧಕ್ಕೆ ಸಿದ್ಧತೆ ಮಾಡಿಕೊಳ್ಳುವಂತೆ ಸೇನಾ ನಾಯಕರಿಗೆ ಆಜ್ಞೆಯನ್ನು ಕೊಟ್ಟಿದ್ದೇನೆ.
ಅದ್ಯಾಕೆ?
ಹಗಲಿನ ಯುದ್ಧ ಸಲ್ಲ.